ನಿನ್ನ ಮಗನು ಪ್ರಬಲ ಪರಾಕ್ರಮಿ ಕಾಣಿಸುತ್ತಿಲ್ಲವಲ್ಲ?
ಕುಮಾರ, ರಕ್ತ ಬೀಜ, ರಕ್ತ ಬೀಜ.
ಅಪ್ಪ, ಇದೋ ಬಂದೆ. ಅಪ್ಪ, ಇದೋ ಬಂದೆ.
ದೇವಋಷಿಗಳಾದ ಮಹರ್ಷಿಗಳು ಕಂದ.
ಯಾರು ನಮಸ್ಕರಿಸುವುದು? ಈ ಭೂಲೋಕದಲ್ಲಿ ನಾನು ಯಾರಿಗೂ ತಲೆ ಬಾಗುವುದೇ ಇಲ್ಲ. ಎಲ್ಲೋ ಯಾರೋ ನೀನು?
ಜಗತ್ ಕಲ್ಯಾಣಕ್ಕೆ ಪ್ರಾರಂಭ.
ಮಗು ರಕ್ತ ಬೀಜ, ದೊಡ್ಡವರಿಗೆ ಹಾಗೆಲ್ಲ ಮಾತಾಡಬಾರ್ದಪ್ಪ.
ದೊಡ್ಡವರ್ಯಾರು, ಚಿಕ್ಕವರ್ಯಾರು, ಆ ಅಂತರವೇ ನನ್ನ ಕಣ್ಣಿಗೆ ಕಾಣಿಸಲು.
ಸರಿ ಸರಿ, ಇಲ್ಲಿಂದಲೇ ಜಗತ್ ಕಲ್ಯಾಣಕ್ಕೆ ಪ್ರಾರಂಭ. ಇವನ ಕಣ್ಣಿಗೆ ಚಿಕ್ಕವರು ದೊಡ್ಡವರಾಗಿ, ದೊಡ್ಡವರು ಚಿಕ್ಕವರಾಗಿ ಇರಬಹುದು. ಇವನೇ ಪ್ರಪಂಚಕ್ಕೆ ಸರ್ವಾಧಿಕಾರಿ ಎಂದು ತಿಳಿದಿರಬೇಕು. ಪಾಪ ಪಾಪ, ಇವನೇನು ಮಾಡುವನು? ಇವನ ಜನ್ಮ ಕುಂಡಲಿಯೇ ಇವನ ಸತ್ಯದ ನಾಶವನ್ನು ಸೂಚಿಸುತ್ತಿರುವಾಗ ಇಂಥವನನ್ನು ಯಾರೇನು ಮಾಡಲು ಸಾಧ್ಯ?
ನನ್ನ ಮಗನು ಚಿಕ್ಕವನು, ಅರಿಯದೆ ಏನೇನೋ ಮಾತಾಡುವನು. ಮಗುವಿನ ಅಪರಾಧವನ್ನು ಮನಸ್ಸಿನಲ್ಲಿ ಇಡಬೇಡಿ.
ಇಲ್ಲ ದೇವಿ, ನಿನ್ನ ಮಗನ ಅಪರಾಧವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಾಡುವುದಾದರೂ ಏನು? ಅಂತೂ ನಿನ್ನ ಮಗನು ಅಖಂಡ ಸಾಮ್ರಾಜ್ಯಕ್ಕೆ ಚಕ್ರವರ್ತಿ ಆಗುವ ಯೋಗವಿರುವಾಗ ಇಂಥವನನ್ನು ಯಾರೇನು ಮಾಡಲು ಸಾಧ್ಯ ತಾಯಿ?
ನಾರದರೆ, ನನ್ನ ಮಗನು ಬಾಲಬುದ್ಧಿಗೆ ಸರಿಯಾಗಿ ಮಾತಾಡುವನು. ಮಗುವಿನ ಅಪರಾಧವನ್ನು ಮನಸ್ಸಿನಲ್ಲಿ ಇಡದಂತೆ ಅವನಿಗೆ ಸುಜ್ಞಾನ ಬರುವಂತೆ ಆಶೀರ್ವದಿಸಿ.
ಅಮ್ಮ, ಪಾಪಕ್ಕೆ ಬುದ್ಧಿ ಹೇಳುವರ್ಯಾರು?
ಅಂದರೆ ನನ್ನ ಮಗನು ಪಾಪಿ ಆಗಿರುವನೇ?
ಪಾಪಿಯಾಗುವನೋ ಕೋಪಿಯಾಗುವನೋ ಯಾರು ಬಲ್ಲರು ತಾಯಿ? ಅಂತೂ ನಿನ್ನ ಮಗನನ್ನು ಪಾಪ ಕಾರ್ಯ ಪ್ರವರ್ತಕನಾಗದಂತೆ ಎಚ್ಚರದಿಂದ ನೋಡಿಕೋ. ಜಗತ್ತಿನ ಬ್ರಹ್ಮ ಬರಹದಲ್ಲಿ ಎಲ್ಲರೂ ಒಳ್ಳೆಯವರೇ ಹುಟ್ಟಿದರೆ ಜಗತ್ತಿನಲ್ಲಿ ಅಶಾಂತಿ ಎಂಬುದೇ ಇರುತ್ತಿರಲಿಲ್ಲ. ಒಳ್ಳೆಯವರಿಗಾಗಿ ಕೆಟ್ಟವರು, ಕೆಟ್ಟವರಿಗಾಗಿ ಒಳ್ಳೆಯವರು ಹುಟ್ಟಲೇಬೇಕು. ಅಂತೂ ನಿನ್ನ ಮಗನಿಂದ ಲೋಕೋದ್ಧಾರಕವಾಗುವುದು, ಲೋಕವೇ ಸಂಹಾರವಾಗುವುದು ಆ ಭಗವಂತನೇ ಬಲ್ಲ.
ಏ, ಯಾವ ಭಗವಂತ? ದೇವನಂದನ. ದೇವನಂದನೋನು ಎಂದವನೇ? ಕರಿಯೊಳಗೆ ನನ್ನ ದೇವನಿಯನೇನು? ಹರಿಸಿರುವ ನನ್ನ ಹೆಸರು ಬರದೆ.
ಪುರದೊಳ್ ಲೋಕೈಕ ವೀರನಾರೆಂದೆ, ಪುರದೊಳ್ ಲೋಕೈಕ ವೀರನಾರೆಂದೆ, ಕಡುಗಳಿಗೆ ಕೈಗುಡುವ ಕಡುಗಳಿಗೆ ಕೈಗುಡುವ ದೇವನೆಂದೆನ್ನುವನು ಎಲ್ಲವನು ಸರಿಯೊಳಗೆ ನನ್ನ ವೀರನಿಯನು.
ಒಂದು ದೊಡ್ಡ ನಮಸ್ಕಾರ. ಒಂದು ದೊಡ್ಡ ನಮಸ್ಕಾರ. ನಾನಿನ್ನು ಬರುತ್ತೇನೆ. ನಿನ್ನ ಮಗನನ್ನು ಹೀಗೆ ಬಲಿ ಬಿಡಬೇಡ ತಾಯಿ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ.
ಏನಾದರೆ ಬನ್ನಿ ಇಲ್ಲಿ. ನಾನೇ ಬರಲ್ಲ ಅಥವಾ ನೀವೇ ಬರುವಿರಾ?
ನಾನೇ ಬರುತ್ತೇನೆ ಮಹಾಪ್ರಭು.
ನಾನು ಕಂಡಾಗ ಮತ್ತು ಸಿಕ್ಕಾಗ ಇದೇ ಮರ್ಯಾದೆ ಮುಂದುವರಿಯಲಿ. ಇಲ್ಲವಾದಲ್ಲಿ ನಿಮ್ಮ ತಲೆಯ ಬುಡ್ಡೆಯು ತಂಬೂರಿ ಬುಡೆಯು ತಂಬೂರಿ ಬುಡೆಯು ಕಾರಿಸಿ ಬಿಟ್ಟೆನು. ಮಂಗೆ ಜೋಕೆ ಹರ.
ನಾರಾಯಣ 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 ನಾರಾಯಣ.
ರಕ್ತಬೀಜ, ನೀ ದೊಡ್ಡವರನ್ನು ಗುರು ಹಿರಿಯರನ್ನು ಹೀಗೆಲ್ಲ ತಿರಸ್ಕರಿಸುವುದು ತಪ್ಪಲ್ವೇನು? ನಿನಗೇಕಿಂತ ದುರ್ಬುದ್ಧಿ ಕೊಟ್ಟನೋ ಆ ಭಗವಂತನ ಕಾರಣ.
ಎಲ್ಲರೂ ನಮ್ಮ ದೇವನು ರಕ್ತಬೀಜನಿಗೆ ಇಲ್ಲ. ದೇವರೆನಿಸಿಕೊಂಡವರೆಲ್ಲರೂ ನನ್ನ ಕಾಲದಡಿಯ ಆಳುಗಳು. ನಾನೇ ಆ ದೇವನು.
ಮತಿಗೇಡಿ, ಮನ ಬಂದಂತೆ ಮಾತನಾಡ್ತಿರುವಿಯ? ಯಾವ ತಾಯಿಯ ಗರ್ಭದಲ್ಲಿ ಈ ನೀಚನು ಉದ್ಭವಿಸ್ತನೆಂದು ಜಗತ್ತು ನನ್ನನ್ನು ನಿಂದಿಸುತ್ತದೆ. ಬೇಡ ಕುಮಾರ, ನೀನು ಜಗತ್ತಿನಲ್ಲಿ ಕೀರ್ತಿಶಾಲಿಯಾಗಬೇಕು. ಸತ್ಯ, ಶಾಂತಿ, ಕ್ಷಮೆ ಈ ಮೂರು ಗುಣಗಳು ನಿನಗೆ ನಿತ್ಯ ನಿಯಮಗಳಾಗಬೇಕು. ನಿನ್ನಿಂದ ಜಗತ್ತಿನ ಕಲ್ಯಾಣವಾಗಬೇಕು ಕುಮಾರ.
ಅಮ್ಮ, ಇನ್ನಾಡಿದ ನಿನ್ನ ನುಡಿಗಳಿಂದ ನನ್ನ ಮಸ್ತಕವೇ ಸಿಡಿದೊಡೆಯುತ್ತಿದೆ. ಅಖಿಲ ಭುವನಾದಿ ದೇವತೆಯಾದ ನಿನ್ನ ಪಾದ ಸರೋಜಗಳಿಗಲ್ಲದೆ ಅನ್ಯರಿಗೆ ನನ್ನ ತಲೆಯನ್ನು ತಗ್ಗಿಸಿ ನಮಸ್ಕರಿಸಲಾರೆ. ಅಮ್ಮ, ದೇವರನ್ನು ಸ್ವಾಭಿಮಾನದ ರಕ್ತವನ್ನುತ್ತದಿರು ನನ್ನ ಹೃದಯನಾಳದಲ್ಲಿ. ನಾನೇ ತ್ರಿಲೋಕಾಧಿಪತಿಯಾಗುವಂತೆ ಏಕಮಾತ್ರ ಜಯವು ನಿನ್ನ ಬಾಯಿಂದ ಹೊರಬೀಳಲೆ. ನಿನ್ನ ಶುಭಾಶೀರ್ವಾದದಿಂದ ಸಾಮ್ರಾಜ್ಯ ಪಟ್ಟಗಟ್ಟಿ ದೇವನೆಂದೆನಿಸಿ ಮೆರೆಯುವೆ. ಅಮ್ಮ, ಮಾತುಗೊಮ್ಮೆ ಆ ದೇವರ ವಿಚಾರವನ್ನು ನನ್ನೆದುರು ಬಿತ್ತರಿಸಿದರು. ಈ ಸೃಷ್ಟಿ ಸ್ಥಿತಿ ಲಯಗಳನ್ನು ಆ ದೇವರನ್ನೇ ನಿಲ್ಲಿಸುವ ಅನುಮಾನ ಬಲಶಾಲಿಯಾದ ಕುಮಾರನು ನಿನ್ನ ಉದರದಲ್ಲಿ ಹುಟ್ಟಿ ಬಂದಿರುವಾಗ ನನ್ನ ಮುಂದೆ ಆ ದೇವನ ವಿಚಾರವೇ ಛೆ!
ಮೂರ್ಖ, ಹುಟ್ಟಿದಾಗಲೇ ಕೆಟ್ಟ ಗುಣಗಳನ್ನು ಕಟ್ಟಿಕೊಂಡು ಬಂದಿರುವ ನಿನ್ನಂತಹ ಮದಂಧನಿಗೆ ಆ ದೇವರನ್ನು ಕಾಣುವ ದೃಷ್ಟಿಯಲ್ಲಿಂದ ಬಂದಿತ್ತು. ದೈವ ದ್ರೋಹಿ, ದೈವ ನಿಂದಿಕನಾದ ನೀನು ನನ್ನ ಮಗನೇ ಅಲ್ಲ. ಹೊರಟು ಹೋಗು.
ಅಳದಿರು ತಾಯೇ, ಅಳದಿರು. ಅಳುವೇಕೆ ಮಾ, ಅಳುವೇಕೆ ಮಾತ ಸುನೀತ ಕೆಳನ್ನ ಮಾತ, ಅಳುವೇಕೆ ಮಾತ ಸುನೀತ ಕೆಳನ್ನ ಮಾತ. ಚಿಕ್ಕವನು ನಾನೆಂದು ಕಂಕುಲತೆ ಪಡಬೇಡ, ಚಿಕ್ಕವನು ನಾನೆಂದು ಕಂಕುಲತೆ ಪಡಬೇಡ. ಅರಸೀಗ ಎನ್ನನು ಕಳುವಮ್ಮ ತಾರೆ, ಅರಸೀಗ ಎನ್ನನು ಕಳುವಮ್ಮ ತಾರೆ. ಅಳುವೇಕೆ ಮಾತ ಸುನೀತ ಕೆಳನ್ನ ಮಾತ. ಹರನನ್ನು ಮೆಚ್ಚಿಸಿ ವರವನ್ನು ಪಡೆಯುವೆ, ಹರನನ್ನು ಮೆಚ್ಚಿಸಿ ವರವನ್ನು ಪಡೆಯುವೆ. ಅರಸೀಗ ಎನ್ನನು ಕಳುವಮ್ಮ ತಾರೆ, ಅರಸೀಗ ಎನ್ನನು ಕಳುವಮ್ಮ ತಾರೆ. ಅಳುವೇಕೆ ಮಾತ ಸುನೀತ ಕೆಳನ್ನ ಮಾತ. ಅಳದಿರು ತಾಯೇ, ಅಳದಿರು. ನಿನ್ನ ಕಣ್ತುಂಬಿದ ಕಾರಣವೇ ನನಗೆ ರಸದೂಟವಮ್ಮ. ಅಮ್ಮ, ನಿನ್ನ ಮಾತನ್ನು ನಿರಾಕರಿಸಲಾರೆ. ಅಮ್ಮ, ಆ ದೇವನನ್ನು ಹೇಳುತ್ತೀರಿಯಲ್ಲ, ಅವನನ್ನು ಕಾಣುವುದು ಹೇಗೆ? ಅವನಿರುವ ಸ್ಥಳ ಯಾವುದು? ತಿಳಿಸು ತಾಯೇ, ತಿಳಿಸು. ಆ ದೇವನನ್ನು ಕಂಡು ಮೆಚ್ಚಿಸಿ ವರ ಪಡೆದು ಬರುತ್ತೇನೆ.
ಇದು ನಿಜವೇ ಕಂದ. ಈಗ ನನ್ನ ಮನವನ್ನು ಆನಂದಿಸಿದೆ. ನೋಡು, ನೀನಿನ್ನು ಚಿಕ್ಕವನು, ನೀನು ದೊಡ್ಡವನಾಗಿ ನಿನ್ನ ಉತ್ತಮ ಸ್ಥೈರ್ಯವನ್ನು ಕಂಡು ಯಾವ ತಾಯಿಯ ಗರ್ಭದಲ್ಲಿ ಬೆಳೆದು ಬಂದಿಹನೆಂದು ಜಗತ್ತು ಕೊಂಡಾಡಬೇಕು ಕುಮಾರ. ಕುಮಾರ, ಜಗತ್ತಿನಲ್ಲಿ ಕೆಟ್ಟವರಿಗೆ ಸ್ಥಾನಮಾನಗಳಿಲ್ಲ. ನೀನೀಗ ಹೋಗಿ ಪಾರ್ವತಿ ಪತಿಯನ್ನು ಕುರಿತು ತಪಸ್ಸನ್ನಾಚರಿಸಿ ನಿನಗಿಷ್ಟವಾದ ವರವನ್ನೇ ಪಡೆದುಕೋ. ಇದೇ ನನ್ನ ಆಸೆ.
ವರ ಪಡೆಯಲು ಗುರು ಶಿವನೆಡೆಗೆ ಬೇಗ.
ಶಿವನೆಡೆಗೆ ಬೇಗ. ನಾಲ್ಕೈದು ವರಗಳನ್ನು ಪಡೆಯುವಾಗ, ನಾಲ್ಕೈದು ವರಗಳನ್ನು ಪಡೆಯುವೆನು ಆಗ ಈ ರಕ್ತದಲ್ಲಿ ನಾನು ಮೆರೆಯುವೆನು ಬೇಗ. ಈ ರಕ್ತದಲ್ಲಿ ನಾನು ಮೆರೆಯುವೆನು ಬೇಗ. ಕಡಗಲಿಗೆ ಕೈ ಕೊಡುವ ತೋರುವೆನು ಬೇಗ. ಕಡಗಲಿಗೆ ಕೈ ಕೊಡುವ ತೋರುವೆನು ಬೇಗ. ಹೊರಪಡೆಯಲು ಹೋಗುವ ಸುರ ಕುಲದ ಮಾತಾಡು ಬೇಗ. ಯಾರಲ್ಲಿ? ನಾಲ್ಕೈದು ವರಗಳನ್ನು ಪಡೆಯುವೆನು ಆಗ, ನಾಲ್ಕೈದು ವರಗಳನ್ನು ಪಡೆಯುವೆನು ಆಗ, ರಕ್ತದಲ್ಲಿ ನಾನು ಮೆರೆಯುವೆನು ಬೇಗ. ಈ ರಕ್ತದಲ್ಲಿ ನಾನು ಮೆರೆಯುವೆನು ಬೇಗ. ಕಡಗಲಿಗೆ ಕೈ ಕೊಡುವ ತೋರುವೆನು ಬೇಗ. ಕಡಗಲಿಗೆ ಕೈ ಕೊಡುವ ತೋರುವೆನು ಬೇಗ. ವರ ಪಡೆಯಲು ಹೋಗುವ ಸುರ ಕುಲದ ಮಾತಾಡ್ತೇನೆ ನಾವು. ಶಿವನೆಡೆಗೆ ಬೇಗ, ಶಿವನೆಡೆಗೆ ಬೇಗ, ಶಿವನೆಡೆಗೆ ಬೇಗ, ಶಿವನೆಡೆಗೆ ಬೇಗ, ಶಿವನೆಡೆಗೆ ಬೇಗ. ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ಇಚ್ಛಾದೇವಿ ಸುತ. ವಿಧಾತನಿಂದ ವಿಧಿ ಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅಡಿಯಿಟ್ಟರೆ ಬಿರಿಯುವುದು ಗೂಡು, ನೆಟ್ಟರೆ ಮೆಟ್ಟಿಯುವುದು ಬಾಳು. ವಿಧಾತನಿಂದ ವಿಧಿ ಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಶೂರ, ಧೀರ, ಧೀರ. ಯಾರಲ್ಲಿ? ರಥ ಸಿದ್ಧವಾಗಿದೆಯೇ? ಅಮ್ಮ,
ಆ ಜಗತ್ತಿನ ನಿನಗೆ ಕಲ್ಯಾಣವನ್ನು ಮಾಡಲಿ. ನಂದಕಿಶೋರ, ನವನೀತ ಚೋರ, ಉಡುಪಿನಾಥ ಶ್ರೀಹರಿ. ನಂದಕಿಶೋರ ನವನೀತ ಚೋರ, ಉಡುಪಿನಾಥ ಶ್ರೀಹರಿ. ಶ್ಯಾಮಲ ಕೋಮಲ ಕೃಷ್ಣ ಮುರಾರಿ, ಮೋಹನ ಮುರಳೀಧಾರಿ. ನಂದಕಿಶೋರ ನವನೀತ ಚೋರ, ಉಡುಪಿನಾಥ ಶ್ರೀಹರಿ. ನಗೆ ಬೆಳದಿಂಗಳ ಚೆಲ್ಲುತ್ತ ನಿಂದ, ಭಕ್ತರ ಕಾಯುವ ಗೋವಿಂದ. ಬೆಳದಿಂಗಳ ಚೆಲ್ಲುತ್ತ ನಿಂದ, ಭಕ್ತರ ಕಾಯುವ ಗೋವಿಂದ. ನಲಿಯುವ ಗೋಪಿಯರೆಲ್ಲರೂ ಕೂಡಿ, ನಲಿಯುವ ಗೋಪಿಯರೆಲ್ಲರೂ ಕೂಡಿ, ಆಡುತ್ತ ಪಾಡುತ್ತ ಆನಂದ. ಹಸುಕರು ಕೂಗಲು ತವ ಕಡೆ ಓಡಿದ, ಹಸುಕರು ಕೂಗಲು ತವ ಕಡೆ ಓಡಿದ, ಹಸುಳೆಯ ತೆರದಿ ಮುಕುಂದ. ನಂದಕಿಶೋರ ನವನೀತ ಚೋರ, ಉಡುಪಿನಾಥ ಶ್ರೀ. ಧ್ವಂಸವ ಮಾಡಿದ ಹಸುರಾರಿ, ಕನಕನ ಕಂಡು ಬಲು ಮುದಗೊಂಡು, ಕನಕನ ಕಂಡು ಬಲು ಮುದಗೊಂಡು, ಹಿಂದಿಯಲಿ ನುಗ್ಗಿದ ದಯ ತೋರಿ, ಕನ್ನಡ ನಾಡಲಿ ನೆಲೆಸಿಹ ನಮ್ಮ, ಕನ್ನಡ ನಾಡಲಿ ನೆಲೆಸಿಹ ನಮ್ಮ ಕರುಣಾಸಾಗರ ಶ್ರೀ.